ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದಾ ಮಧುಬನ, ದಿನಾಂಕ 3/2/2024. ಮಧುರ ಮಕ್ಕಳೇ, ಸ್ವದರ್ಶನ ಚಕ್ರಧಾರಿ ಭವ. ನೀವು ಲೈಟ್ ಹೌಸ್ ಆಗಬೇಕಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಇದರಲ್ಲಿ ಹುಡುಗಾಟಿಕೆ ಮಾಡಬಾರದು. ಓಂ ಶಾಂತಿ. ಶಿವಭಗವಾನು ವಾಚ. ಶಿವತಂದೆಯು ಮಕ್ಕಳೊಂದಿಗೆ ನಂಬರ್ವಾರ್ ಪುರುಷಾರ್ಥದನುಸಾರವಾಗಿ ಕೇಳುತ್ತಾರೆ. ಮೂಲವತನವು ನಂಬರ್ವಾರ್ ನೆನಪಿಗೆ ಬರುತ್ತದೆ. ನೀವು ಮಕ್ಕಳಿಗೆ ಇದೂ ನೆನಪಿಗೆ ಬರುತ್ತದೆ, ನಾವು ಮೊದಲು ಶಾಂತಿಧಾಮದಲ್ಲಿದ್ದೆವು, ನಂತರ ಸುಖಧಾಮದಲ್ಲಿ ಬರುತ್ತೇವೆ. ಇದು ಶಾಶ್ವತವಾಗಿ ಆಂತರ್ಯದಲ್ಲಿ ತಿಳಿದುಕೊಂಡಿದ್ದೀರಿ. ಮೂಲವತನದಿಂದ ಹಿಡಿದು ಈ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎನ್ನುವುದು ನಿಮ್ಮ ಬುದ್ಧಿಯಲ್ಲಿದೆ. ಈ ಸಮಯದಲ್ಲಿ ತಾವು ಬ್ರಾಹ್ಮಣರಾಗಿದ್ದೀರಿ, ನಂತರ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತೇವೆ. ಇದು ಬುದ್ಧಿಯಲ್ಲಿ ಚಕ್ರವನ್ನು ತಿರುಗಿಸಬೇಕು. ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ತಂದೆಯು ತಿಳಿಸಿದ್ದಾರೆ, ಮೊದಲಂತೂ ತಿಳಿದುಕೊಂಡಿರಲಿಲ್ಲ, ಈಗ ನೀವೇ ತಿಳಿದುಕೊಂಡಿದ್ದೀರಿ. ದಿನ ಪ್ರತಿದಿನ ನಿಮ್ಮ ವೃದ್ಧಿಯಾಗುತ್ತದೆ. ಮಕ್ಕಳಿಗೆ ಕಲಿಸಿಕೊಡಲಾಗುತ್ತದೆ. ಅವಶ್ಯವಾಗಿ ಮೊದಲು ನೀವೇ ಸುದರ್ಶನ ಚಕ್ರಧಾರಿಯಾಗುತ್ತೀರಿ. ಇಲ್ಲಿ ನೀವು ಕುಳಿತಿದ್ದೀರಿ, ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಿ, ಅವರು ನಮ್ಮ ತಂದೆಯಾಗಿದ್ದಾರೆ, ಅವರು ಕಲಿಸಿಕೊಡುವ ಸುಪ್ರೀಂ ಟೀಚರ್ ಆಗಿದ್ದಾರೆ. ನಾವು 84 ಜನ್ಮಗಳ ಚಕ್ರವನ್ನು ಹೇಗೆ ಸುತ್ತುತ್ತೇವೆಂದು ಶಿವತಂದೆಯೇ ತಿಳಿಸಿದ್ದಾರೆ. ಬುದ್ಧಿಯಲ್ಲಿ ಅವಶ್ಯವಾಗಿ ನೆನಪಿಗೆ ಬರುತ್ತದೆ ಅಲ್ಲವೇ? ಬುದ್ಧಿಯಿಂದ ಪ್ರತಿ ಸಮಯ ನೆನಪು ಮಾಡಿಕೊಳ್ಳಬೇಕು. ಪಾಠವೇನು ದೊಡ್ಡದಲ್ಲ, ಪಾಠವು ಸೆಕೆಂಡಿನದಾಗಿದೆ. ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ, ನಂತರ ಎಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ ಎನ್ನುವುದು ಬುದ್ಧಿಯಲ್ಲಿದೆ. 84 ಜನ್ಮಗಳ ಚಕ್ರವಾಗಿದೆ. ಸತ್ಯುಗದಲ್ಲಿ ಇಷ್ಟು ಜನ್ಮ, ತ್ರೇತಾದಲ್ಲಿ ಇಷ್ಟು ಜನ್ಮವೆಂದು ಚಕ್ರವನ್ನು ನೆನಪು ಮಾಡುತ್ತೀರಲ್ಲವೇ?
ಯಾವ ಪದವಿಯು ಸಿಕ್ಕಿತು? ಪಾತ್ರವನ್ನು ಅಭಿನಯಿಸಿದ್ದೀರಿ, ಅದು ಬುದ್ಧಿಯಲ್ಲಿ ನೆನಪಿಗೆ ಇರುತ್ತದೆ ಅಲ್ಲವೇ? ಡಬಲ್ ಕಿರೀಟಧಾರಿಯಾಗಿದ್ದೆವು, ನಂತರ ಸಿಂಗಲ್ ಕಿರೀಟಧಾರಿಯಾಗುತ್ತೇವೆ ಎಂದು ತಿಳಿಯುತ್ತೀರಿ. ನಂತರ ಪೂರ್ಣ ರಾಜ್ಯ ಭಾಗ್ಯವನ್ನು ಕಳೆದುಕೊಂಡೆವು, ತಮೋಪ್ರಧಾನರಾದೆವು. ಈ ಚಕ್ರವನ್ನು ತಿರುಗಿಸಬೇಕು. ಆದ ಕಾರಣ ಸ್ವದರ್ಶನ ಚಕ್ರಧಾರಿ ಎನ್ನುವ ಹೆಸರಿದೆ. ಆತ್ಮನಿಗೆ ಜ್ಞಾನವೂ ದೊರೆತಿದೆ, ಆತ್ಮನ ದರ್ಶನವಾಗಿದೆ. ಆತ್ಮವೂ ತಿಳಿದುಕೊಂಡಿದೆ ನಾವು ಹೇಗೆ ಚಕ್ರವನ್ನು ಸುತ್ತುತ್ತೇವೆ. ಮತ್ತೆ ಮನೆಗೆ ಹಿಂತಿರುಗಿ ಹೋಗಬೇಕು. ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ಮನೆಯನ್ನು ತಲುಪುತ್ತೀರಿ. ಈ ಸಮಯವು ನೀವು ಈ ಸ್ಥಿತಿಯಲ್ಲಿ ಕುಳಿತಿದ್ದೀರೆಂದು ಹೇಳಲು ಸಾಧ್ಯವಿಲ್ಲ. ಹೊರಗಿನ ಬಹಳ ಮಾತುಗಳು ಬುದ್ಧಿಯಲ್ಲಿ ಬರುತ್ತಿರುತ್ತದೆ. ಇಲ್ಲಿ ತಂದೆಯೇ ಹೇಳುತ್ತಾರೆ, ಅನ್ಯ ಎಲ್ಲ ಮಾತುಗಳನ್ನು ಅಳವಡಿಸಿ ಒಬ್ಬ ತಂದೆಯನ್ನು ನೆನಪು ಮಾಡಿರಿ, ಶ್ರೀಮತ ಸಿಗುತ್ತದೆ, ಅದರಂತೆಯೇ ನಡೆಯಬೇಕು. ಸ್ವದರ್ಶನ ಚಕ್ರಧಾರಿಗಳಾಗಿ ನೀವು ಅಂತ್ಯದವರೆಗೆ ಪುರುಷಾರ್ಥ ಮಾಡಬೇಕು. ಮೊದಲು ಏನೂ ತಿಳಿದಿರಲಿಲ್ಲ, ಈಗ ತಂದೆಯು ತಿಳಿಸುತ್ತಾರೆ. ಅವರನ್ನು ನೆನಪು ಮಾಡುವುದರಲ್ಲಿಯೇ ಎಲ್ಲವೂ ಬರುತ್ತದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ರಹಸ್ಯವು ಪೂರ್ಣ ನೆನಪಿಗೆ ಬರುತ್ತದೆ. ಇಲ್ಲಿ ಪಾಠವೂ ಸಿಗುತ್ತದೆ, ಅದನ್ನು ಮನೆಯಲ್ಲಿಯೂ ನೆನಪು ಮಾಡಬಹುದು. ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತುಗಳಾಗಿವೆ. ನೀವು ಆಶ್ಚರ್ಯಪೂರ್ಣ ವಿದ್ಯಾರ್ಥಿಗಳಾಗಿದ್ದೀರಿ. ತಂದೆ ತಿಳಿಸುತ್ತಾರೆ, 8 ಗಂಟೆ ವಿಶ್ರಾಂತಿಯನ್ನು ಮಾಡಿರಿ, 8 ಗಂಟೆ ಶರೀರ ನಿರ್ವಹಣೆಗಾಗಿ ಕೆಲಸವನ್ನು ಭಲೆ ಮಾಡಿರಿ. ಈ ಕಾಯ ಎಲ್ಲವನ್ನು ಮಾಡಬೇಕು. ಜೊತೆಯಲ್ಲಿ ಇಲ್ಲಿ ತಂದೆಯು ಯಾವ ಕಾರ್ಯವನ್ನು ಕೊಟ್ಟಿದ್ದಾರೆಯೋ ಅದನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದು ಸಹ ಶರೀರ ನಿರ್ವಹಣೆ ಆಯಿತಲ್ಲವೇ? ಅದು ಅಲ್ಪಕಾಲದ್ದಾಗಿದೆ. ಇದು 21 ಜನ್ಮಗಳಿಗೆ ಶರೀರ ನಿರ್ವಹಣೆಯಾಗಿದೆ. ನೀವು ಯಾವ ಪಾತ್ರವನ್ನು ಅಭಿನಯಿಸುತ್ತೀರೋ ಅದರಲ್ಲಿ ಇದರ ಬಹಳ ಮಹತ್ವವಿದೆ. ಯಾರೆಷ್ಟು ಪರಿಶ್ರಮ ಪಡುತ್ತಾರೆಯೋ ನಂತರ ಭಕ್ತಿಯಲ್ಲಿ ಪೂಜೆಯಾಗುತ್ತದೆ. ಇದೆಲ್ಲವನ್ನು ನೀವು ಮಕ್ಕಳೇ ಧಾರಣೆ ಮಾಡಿಕೊಳ್ಳಬೇಕು. ನೀವು ಮಕ್ಕಳು ಪಾತ್ರಧಾರಿಯಾಗಿದ್ದೀರಿ. ತಂದೆಯೇ ಕೇವಲ ಜ್ಞಾನ ಕೊಡುವಂತಹ ಪಾತ್ರವನ್ನು ಅಭಿನಯಿಸುತ್ತಾರೆ. ಕೇವಲ ಶರೀರ ನಿರ್ವಹಣೆಗಾಗಿ ಪುರುಷಾರ್ಥ ನೀವು ಮಾಡುತ್ತೀರಿ, ಆದರೆ ತಂದೆಯಂತೂ ಮಾಡುವುದಿಲ್ಲ. ತಂದೆಯು ಈ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ, ಚಕ್ರ ಸುತ್ತುತ್ತದೆ ಎನ್ನುವ ಜ್ಞಾನವನ್ನು ತಿಳಿಸಲು ಬರುತ್ತಾರೆ. ಯುಕ್ತಿಯಿಂದ ತಿಳಿಸುತ್ತಿರುತ್ತಾರೆ. ತಂದೆಯೇ ಹೇಳುವರು, ಮಕ್ಕಳೇ ಹುಡುಗಾಟಿಕೆ ಮಾಡಬಾರದು. ಲೈಟ್ ಹೌಸ್ ಆಗಿ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಶರೀರದ ವಿನಃ ಆತ್ಮವು ಪಾತ್ರವನ್ನು ಅಭಿನಯಿಸಲು ಸಾಧ್ಯವಿಲ್ಲವೆಂದು ನೀವು ತಿಳಿದಿದ್ದೀರಿ. ಭಲೆ ನಿಮ್ಮ ಬಳಿ ಬರುತ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ, ಆದರೆ ಸ್ವದರ್ಶನ ಚಕ್ರಧಾರಿಗಳಾಗುವುದಿಲ್ಲ. ಇದನ್ನು ಬಹಳ ಅಭ್ಯಾಸ ಮಾಡಬೇಕು. ನಂತರ ಎಲ್ಲಿಗೆ ಹೋದರೂ ಜ್ಞಾನದ ಸಾಗರರಾಗಿರುತ್ತಾರೆ. ಹೇಗೆ ವಿದ್ಯಾರ್ಥಿಯು ಓದಿ ಕಾಲೇಜಿನಲ್ಲಿ ಓದಿಸುತ್ತಾರೆ ಮತ್ತು ಉದ್ಯೋಗದಲ್ಲಿ ತೊಡಗುತ್ತಾರೆ. ಟೀಚರ್ ಆಗುವುದೇ ನಿಮ್ಮ ಕರ್ತವ್ಯವಾಗಿದೆ. ಎಲ್ಲರನ್ನೂ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿರಿ. ಮಕ್ಕಳು ಚಿತ್ರವನ್ನು ಮಾಡಿದ್ದಾರೆ. ಡಬಲ್ ಕಿರೀಟಧಾರಿ ರಾಜರು ನಂತರ ಸಿಂಗಲ್ ಕಿರೀಟಧಾರಿ ರಾಜರು ಹೇಗಾಗುತ್ತಾರೆ?
ಇದಂತೂ ಸರಿಯಾಗಿದೆ. ಆದರೆ ಎಂದಿನಿಂದ ಎಂದಿನವರೆಗೆ ಡಬಲ್ ಕಿರೀಟಧಾರಿಗಳಾಗಿದ್ದರು ಮತ್ತು ಎಂದಿನಿಂದ ಎಂದಿನವರೆಗೆ ಸಿಂಗಲ್ ಕಿರೀಟಧಾರಿಗಳಾಗಿದ್ದರು? ನಂತರ ಹೇಗೆ ಮತ್ತು ಯಾವಾಗ ರಾಜ್ಯವನ್ನು ಕಳೆದುಕೊಂಡರು? ಇದರ ದಿನಾಂಕವನ್ನು ಬರೆಯಬೇಕಾಗಿದೆ. ಇದು ಬೇಹದ್ದಿನ ದೊಡ್ಡ ನಾಟಕವಾಗಿದೆ. ನಾವು ಪುನಃ ದೇವತೆಗಳಾಗುತ್ತೇವೆ. ಈಗ ಬ್ರಾಹ್ಮಣರಾಗುತ್ತೇವೆ. ಬ್ರಾಹ್ಮಣರು ಸಂಗಮಯುಗದಲ್ಲಿದ್ದಾರೆ. ನೀವು ತಿಳಿಸುವವರೆಗೂ ಯಾರೂ ತಿಳಿದುಕೊಳ್ಳುವುದಿಲ್ಲ. ಇದು ನಿಮ್ಮದು ಅಲೌಕಿಕ ಜನ್ಮವಾಗಿದೆ. ಲೌಕಿಕ ಮತ್ತು ಪಾರಲೌಕಿಕದಿಂದ ಆಸ್ತಿಯು ಸಿಗುತ್ತದೆ. ಬ್ರಹ್ಮ ತಂದೆಯ ಮೂಲಕ ನಿಮಗೆ ಆಸ್ತಿಯನ್ನು ಶಿವತಂದೆ ಕೊಡುವರು. ಹೇ ಪ್ರಭು ಎಂದು ಹಾಡುತ್ತಾರೆಯೇ ವಿನಃ ಹೇ ಪ್ರಜಾಪಿತ ಬ್ರಹ್ಮ ಎಂದು ಹಾಡುವುದಿಲ್ಲ. ಲೌಕಿಕ ಮತ್ತು ಪಾರಲೌಕಿಕ ತಂದೆಯನ್ನು ನೆನಪು ಮಾಡುವುದಿಲ್ಲ. ನೀವು ಮಾತ್ರ ತಿಳಿದಿದ್ದೀರಿ, ಪಾರಲೌಕಿಕ ತಂದೆಯದು ಅವಿನಾಶಿ ಆಸ್ತಿಯಾಗಿದೆ, ಲೌಕಿಕ ತಂದೆಯದು ವಿನಾಶಿ ಆಸ್ತಿಯಾಗಿದೆ. ಭಲೆ ಯಾರೇ ರಾಜನ ಮಗನಾಗಿರಬಹುದು, 5 ಕೋಟಿ ಆಸ್ತಿ ಸಿಗುತ್ತದೆ ಮತ್ತು ಇಲ್ಲಿ ಶಿವತಂದೆಯ ಆಸ್ತಿಗೆ ಹೋಲಿಸಿದರೆ ಇದು ಅವಿನಾಶಿ ಆಸ್ತಿಯಾಗಿದೆ. ಆದರೆ ಅದು ಸಮಾಪ್ತಿಯಾಗುವುದು. ಇಂದಿನ ಕೋಟ್ಯಾಧಿಪತಿಗಳನ್ನು ಮಾಯೆಯು ಹಿಡಿದುಕೊಂಡಿದೆ. ತಂದೆಯು ಬಡವರ ಬಂಧುವಾಗಿದ್ದಾರೆ. ಈಗ ನೀವು ಅನೇಕರ ಕಲ್ಯಾಣ ಮಾಡಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಅಂದಾಜು ರೋಗಿಗಳಿಗೆ ವೈರಾಗ್ಯ ಬರುತ್ತದೆ. ಬದುಕುವುದು ಏತಕ್ಕಾಗಿ ಎಂದು ತಿಳಿದುಕೊಳ್ಳುತ್ತಾರೆ. ಮುಕ್ತಿಧಾಮಕ್ಕೆ ಹೋಗುವ ಮಾರ್ಗವು ಸಿಗಲಿ ಎಂದು ಯೋಚಿಸುತ್ತಾರೆ. ದುಃಖದಿಂದ ಮುಕ್ತರಾಗಲು ಮುಕ್ತಿ ಬೇಡುತ್ತಾರೆ. ಸತ್ಯುಗದಲ್ಲಿ ಬೇಡುವುದಿಲ್ಲ, ಏಕೆಂದರೆ ಅಲ್ಲಿ ದುಃಖವಿರುವುದಿಲ್ಲ. ಈ ಮಾತುಗಳು ನೀವು ತಿಳಿದುಕೊಂಡಿದ್ದೀರಿ. ತಂದೆಯು ಮಕ್ಕಳು ವೃದ್ಧಿಯಾಗುತ್ತಾ ಹೋಗುತ್ತಾರೆ. ಯಾರು ಸೂರ್ಯವಂಶಿ ಚಂದ್ರವಂಶಿ ದೇವತೆಗಳಾಗಿರುವವರಾಗಿದ್ದಾರೆಯೋ ಅವರೇ ಬಂದು ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನವನ್ನು ತಂದೆ ವಿನಃ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ. ಈಗ ನೀವು ಶಿವತಂದೆಯನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಯಾರಿಗೆ ತಂದೆಯ ಜೊತೆ ಪ್ರೀತಿ ಇದೆಯೋ ಅವರು ತಿಳಿದುಕೊಳ್ಳುತ್ತಾರೆ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಬಾಕಿ ಪಾವನರಾಗುವುದರಲ್ಲಿ ಮಾಯೆ ವಿಘ್ನವನ್ನು ಹಾಕುತ್ತದೆ. ಯಾವುದೇ ಮಾತಿನಲ್ಲಿ ಹುಡುಗಾಟಿಕೆ ಮಾಡಿದರೆ ಅದರಿಂದಲೇ ಸೋಲನ್ನು ಅನುಭವಿಸುತ್ತೀರಿ. ಇದರ ಉದಾಹರಣೆಯಾಗಿ ಬಾಕ್ಸಿಂಗ್ ಚೆನ್ನಾಗಿದೆ. ಬಾಕ್ಸಿಂಗ್ನಲ್ಲಿ ಒಬ್ಬರ ಮೇಲೆ ಇನ್ನೊಬ್ಬರು ವಿಜಯವನ್ನು ಪಡೆಯುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ಮಾಯೆಯು ನಮ್ಮನ್ನು ಸೋಲಿಸುತ್ತದೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಸ್ವಯಂವನ್ನು ಆತ್ಮನೆಂದು ತಿಳಿಯಿರಿ. ತಂದೆಗೂ ಇದರಲ್ಲಿ ಪರಿಶ್ರಮವಿದೆ ಎಂದು ತಿಳಿದಿದ್ದಾರೆ. ತಂದೆಯೂ ತಿಳಿದಿದ್ದಾರೆ, ಇದರಲ್ಲಿ ಪರಿಶ್ರಮವಿದೆ. ಬಾಬಾ ಸಹಜ ಯುಕ್ತಿಯನ್ನು ಹೇಳುತ್ತಾರೆ. ನಾನು ಆತ್ಮ, ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೇನೆ, ಪಾತ್ರವನ್ನು ಅಭಿನಯಿಸುತ್ತೇನೆ, ಶಿವತಂದೆಯ ಮಗುವಾಗಿದ್ದೇನೆ ಎಂಬ ಮಾತನ್ನು ಪಕ್ಕಾ ಮಾಡಿಕೊಳ್ಳಬೇಕು. ತಂದೆಯು ಅನುಭವ ಮಾಡುತ್ತಾರೆ. ಮಾಯೆಯು ಇವರ ಬುದ್ಧಿಯೋಗವನ್ನು ತೆಗೆದುಬಿಡುತ್ತದೆ.
ನಂಬರ್ವಾರ್ ಇದ್ದಾರೆ. ಈ ಲೆಕ್ಕದಿಂದ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಎಲ್ಲರೂ ಏಕರಸವಾದರೆ ರಾಜಧಾನಿಯಾಗಲು ಸಾಧ್ಯವಿಲ್ಲ. ರಾಜ, ರಾಣಿ, ಪ್ರಜೆ, ಸಾಹುಕಾರ ಎಲ್ಲರೂ ಆಗುತ್ತಾರೆ. ಈ ಮಾತು ನಿಮ್ಮ ವಿನಃ ಮತ್ತಾರೂ ತಿಳಿದುಕೊಂಡಿಲ್ಲ. ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಎಲ್ಲ ಮಾತುಗಳನ್ನು ನಿಮ್ಮಲ್ಲಿಯೂ ಯಾರು ಅನನ್ಯವಾಗಿದ್ದಾರೆಯೋ ಅವರಿಗೆ ನೆನಪಿರುತ್ತದೆ. ಈ ಮಾತುಗಳನ್ನು ಎಂದೂ ಮರೆಯಬಾರದು. ನಾವು ಮರೆತು ಬಿಡುತ್ತೇವೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲವೆಂದರೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು ಬಹಳ ಖುಷಿ ಇರಬೇಕು. ಪುರುಷಾರ್ಥದಿಂದಲೇ ಆಗುತ್ತೇವೆ ವಿನಃ ಹೇಳುವುದರಿಂದ ಆಗುವುದಿಲ್ಲ. ತಂದೆಯು ಬಂದ ತಕ್ಷಣ ಕೇಳುತ್ತಾರೆ, ಮಕ್ಕಳೇ ಎಚ್ಚರಿಕೆ, ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತಿದ್ದೀರಾ? ತಂದೆಯು ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ಮನುಷ್ಯರು ವಿಷ್ಣು ಸ್ವದರ್ಶನ ಚಕ್ರಧಾರಿ ಎಂದು ತಿಳಿದುಕೊಂಡಿದ್ದಾರೆ. ಇವರೇ ಲಕ್ಷ್ಮೀನಾರಾಯಣ ಎಂದು ಗೊತ್ತಿಲ್ಲ. ಇವರಿಗೂ ಜ್ಞಾನವನ್ನು ಯಾರು ಕೊಟ್ಟರು? ಯಾರಿಂದ, ಯಾವ ಜ್ಞಾನದ ಮೂಲಕ ಇವರು ಲಕ್ಷ್ಮೀನಾರಾಯಣ ಪದವಿಯನ್ನು ಪಡೆದರು? ಸ್ವದರ್ಶನ ಚಕ್ರದಿಂದ ಸಂಹಾರ ಮಾಡುತ್ತಾರೆ ಎಂದು ತೋರಿಸುತ್ತಾರೆ. ನಿಮಗೆ ಈ ಚಿತ್ರವನ್ನು ಮಾಡುವವರನ್ನು ನೋಡಿ ನಗು ಬರುತ್ತದೆ. ವಿಷ್ಣುವೆಂದು ಕಂಬೈನ್ಡ್ ಗೃಹಸ್ಥಾಶ್ರಮದ ಗುರುತಾಗಿದೆ. ಚಿತ್ರ ಶೋಭಿಸುತ್ತದೆ, ಬಾಕಿ ಇದು ಸರಿಯಾದ ಚಿತ್ರವಲ್ಲ. ಮೊದಲು ನೀವು ತಿಳಿದುಕೊಂಡಿರಲಿಲ್ಲ. ನಾಲ್ಕು ಭುಜದ ಚಿತ್ರವು ಇಲ್ಲಿಗೆ ಏಕೆ ಬರುತ್ತದೆ? ಈ ಎಲ್ಲ ಮಾತುಗಳನ್ನು ನಿಮ್ಮಲ್ಲಿಯೂ ನಂಬರ್ ವಾರ್ ತಿಳಿದುಕೊಂಡಿದ್ದಾರೆ. ತಂದೆ ಹೇಳುತ್ತಾರೆ, ಪುರುಷಾರ್ಥವೇ ಪೂರ್ಣ ಆಧಾರವಾಗಿದೆ. ತಂದೆಯ ನೆನಪಿನಿಂದಲೇ ಪಾಪವೂ ಭಸ್ಮವಾಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಂಬರ್ 1 ಈ ಪುರುಷಾರ್ಥ ಮಾಡಬೇಕು. ಸಮಯವನ್ನು ತಂದೆಯು ಕೊಟ್ಟಿದ್ದಾರೆ. ಗೃಹಸ್ಥಾಶ್ರಮದಲ್ಲಿಯೂ ಇರಬೇಕು. ಇಲ್ಲವಾದರೆ ಮಕ್ಕಳನ್ನು ಯಾರು ಸಂಭಾಲನೆ ಮಾಡಬೇಕು? ಎಲ್ಲವನ್ನು ಮಾಡುತ್ತಾ ಅಭ್ಯಾಸ ಮಾಡಬೇಕು. ಬಾಕಿ ಇನ್ನು ಯಾವ ಮಾತು ಇಲ್ಲ. ಕೃಷ್ಣನು ಅಕಾಸುರ ಬಕಾಸುರರನ್ನು ಸ್ವದರ್ಶನ ಚಕ್ರದಿಂದ ಸಂಹಾರ ಮಾಡಿದನೆಂದು ತೋರಿಸುತ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಚಕ್ರ ಮುಂತಾದವುಗಳ ಮಾತೇ ಇಲ್ಲ. ಇದನ್ನು ತಂದೆಯೇ ತಿಳಿಸಿಕೊಡುತ್ತಾರೆ. ಮನುಷ್ಯರು ಮನುಷ್ಯರಿಗೆ ತಿಳಿಸಿಕೊಡಲು ಸಾಧ್ಯವಿಲ್ಲ. ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಸ್ವದರ್ಶನ ಚಕ್ರದ ಅರ್ಥವೇನೆಂದು ತಂದೆಯೇ ತಿಳಿಸಿದ್ದಾರೆ. ಶಾಸ್ತ್ರಗಳಲ್ಲಿ ಇಂತಹ ಕಥೆಗಳನ್ನು ಮಾಡಿದ್ದಾರೆ, ಕೇಳಲೇಬೇಡಿ. ಕೃಷ್ಣನನ್ನು ಹಿಂಸಕನನ್ನಾಗಿ ಮಾಡಿದ್ದಾರೆ. ಇದನ್ನು ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಬೇಕಾಗುತ್ತದೆ. ರಾತ್ರಿಯಲ್ಲಿ ಯಾರು ಕಾವಲು ಕಾಯುತ್ತಾರೆಯೋ ಅವರಿಗೆ ಬಹಳ ಸಮಯವೂ ಸಿಗುತ್ತದೆ. ಅವರು ಬಹಳ ನೆನಪು ಮಾಡಬಹುದು. ತಂದೆಯನ್ನು ನೆನಪು ಮಾಡುತ್ತಾ ಸುದರ್ಶನ ಚಕ್ರವನ್ನು ತಿರುಗಿಸುತ್ತೀರಿ. ನೆನಪು ಮಾಡುತ್ತಿದ್ದರೆ ಖುಷಿಯಲ್ಲಿ ನಿದ್ದೆಯೂ ಹೊರಟು ಹೋಗುತ್ತದೆ. ಯಾರಿಗೆ ಹಣವು ಸಿಗುತ್ತದೆಯೋ ಅವರು ಬಹಳ ಖುಷಿಯಲ್ಲಿರುತ್ತಾರೆ ಎಂದು ತೂಕಡಿಸುವುದಿಲ್ಲ.
ನೀವು ತಿಳಿದುಕೊಂಡಿದ್ದೀರಿ, ನಾವು ಸದಾ ಆರೋಗ್ಯವಂತರು ಐಶ್ವರ್ಯವಂತರು ಆಗುತ್ತೇವೆ. ಇದರಲ್ಲಿ ಚೆನ್ನಾಗಿ ತತ್ಪರರಾಗಬೇಕು. ಇದನ್ನು ತಂದೆಯೂ ತಿಳಿದುಕೊಂಡಿದ್ದಾರೆ. ಡ್ರಾಮಾ ಅನುಸಾರ ಏನೆಲ್ಲವೂ ನಡೆಯುತ್ತದೆಯೋ ಅದು ಸರಿಯಾಗಿದೆ. ಆದರೂ ಪುರುಷಾರ್ಥವನ್ನು ಮಾಡಿಸುತ್ತಿರುತ್ತಾರೆ. ಈಗ ತಂದೆಯು ಶಿಕ್ಷಣವನ್ನು ಕೊಡುತ್ತಾರೆ. ಹೀಗೆ ಇಂಥವರು ಇದ್ದಾರೆ, ಅವರಲ್ಲಿ ಜ್ಞಾನವೂ ಇಲ್ಲ, ಯೋಗವೂ ಇಲ್ಲ. ಯಾರೇ ಬುದ್ಧಿವಂತರು ವಿದ್ವಾನರು ಬಂದರೆ ಮಾತನಾಡಲು ಆಗುವುದಿಲ್ಲ. ಸೇವಾಧಾರಿ ಮಕ್ಕಳು ತಿಳಿದುಕೊಂಡಿದ್ದಾರೆ, ನಮ್ಮ ಬಳಿ ಯಾರು ಚೆನ್ನಾಗಿ ತಿಳಿಸಿಕೊಡುತ್ತಾರೆ ಎಂದು ನಂತರ ತಂದೆಯು ನೋಡುತ್ತಾರೆ. ಯಾರಾದರೂ ಬುದ್ಧಿವಂತ ಓದಿ ಬರೆದಿರುವಂಥ ಒಳ್ಳೆಯ ವ್ಯಕ್ತಿಗಳು ಬಂದಾಗ ತಿಳಿಸಿಕೊಡುವವರು ದಡ್ಡರಾದರೆ ತಂದೆಯೇ ಸ್ವಯಂ ಪ್ರವೇಶ ಮಾಡಿ ಅವರನ್ನು ಜಾಗೃತ ಮಾಡುತ್ತಾರೆ. ಯಾರು ಸತ್ಯವಂತ ಮಕ್ಕಳಿರುತ್ತಾರೆಯೋ ಅವರು ಹೇಳುತ್ತಾರೆ, ನಮ್ಮಲ್ಲಿ ಇಷ್ಟು ಜ್ಞಾನವಿರಲಿಲ್ಲ, ತಂದೆಯೇ ಕುಳಿತು ಅದನ್ನು ತಿಳಿಸಿಕೊಟ್ಟರು. ಕೆಲವರಿಗೆ ತನ್ನ ಅಹಂಕಾರ ಬರುತ್ತದೆ. ಈ ಸಹಾಯ ಮಾಡುವುದು ಸಹ ಡ್ರಾಮಾದಲ್ಲಿ ನಿಗದಿತವಾಗಿದೆ. ಡ್ರಾಮಾ ಬಹಳ ವಿಚಿತ್ರವಾಗಿದೆ. ಇದನ್ನು ತಿಳಿದುಕೊಳ್ಳಲು ಬಹಳ ವಿಶಾಲ ಬುದ್ಧಿಯೂ ಬೇಕು. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಅಂತಹ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅದರಲ್ಲಿ ಎಲ್ಲರೂ ಅತಿ ಸುಂದರರಾಗಿದ್ದರು, ಅಂದರೆ ಪಾವನವಾಗಿದ್ದರು. ಅಲ್ಲಿ ಯಾರು ಪತಿತರು ಇರುವುದಿಲ್ಲ. ನೀವು ಪತಿತ ಮತ್ತು ಪಾವನ ಚಿತ್ರವನ್ನು ಮಾಡಿರಿ. 63 ಜನ್ಮಗಳು ಕಾಮಚಿತೆ ಮೇಲೆ ಕುಳಿತು ಎಷ್ಟು ಕಪ್ಪಾಗಿದ್ದಾರೆ. ಆತ್ಮವೇ ಆಗಿದೆ. ಲಕ್ಷ್ಮೀನಾರಾಯಣರದು ಸಹ ಚಿತ್ರವನ್ನು ಕಪ್ಪಾಗಿ ಮಾಡಿದ್ದಾರೆ. ಆತ್ಮವೇ ಕಪ್ಪಾಗುತ್ತದೆ ಎಂದು ತಿಳಿದಿಲ್ಲ. ಅವರು ಸತ್ಯುಗದ ಮಾಲೀಕರು, ಸುಂದರವಾಗಿದ್ದರು. ನಂತರ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಕಪ್ಪಾಗುತ್ತಾರೆ. ಆತ್ಮವು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತಮೋಪ್ರಧಾನವಾಗುತ್ತದೆ. ಆತ್ಮವು ಕಪ್ಪು ಮತ್ತು ಶರೀರವೂ ಸಹ ಕಪ್ಪಾಗುತ್ತದೆ. ಲಕ್ಷ್ಮೀನಾರಾಯಣರನ್ನು ಕೆಲವೆಡೆ ಕಪ್ಪಾಗಿ ಕೆಲವೆಡೆ ಸುಂದರರನ್ನಾಗಿ ಏಕೆ ತೋರಿಸಿದ್ದಾರೆಂದು ನೀವು ನಗು ನಗುತ್ತಾ ಕೇಳಬಹುದು. ಕೃಷ್ಣನೇ ಸುಂದರ, ನಂತರ ಕೃಷ್ಣನೇ ಕಪ್ಪಾಗಿ ಏತಕ್ಕೆ ಮಾಡಿದ್ದಾರೆ? ಇದನ್ನು ಸಹ ನೀವೇ ತಿಳಿದುಕೊಂಡಿದ್ದೀರಿ. ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಖುಷಿಯಿಂದ ಸಂಪನ್ನರಾಗಿರಲು ಏಕಾಂತದಲ್ಲಿ ಕುಳಿತು ಪ್ರಾಪ್ತಿಯಾಗಿರುವ ಜ್ಞಾನಧನವನ್ನು ಸ್ಮರಣೆ ಮಾಡಬೇಕು. ಪಾವನ ಹಾಗೂ ಸದಾ ನಿರೋಗಿಯಾಗಲು ನೆನಪಿನಲ್ಲಿರುವ ಪರಿಶ್ರಮ ಮಾಡಬೇಕು.
2. ತಂದೆಯ ಸಮಾನ ಮಾಸ್ಟರ್ ಜ್ಞಾನಸಾಗರನಾಗಿ ಎಲ್ಲರನ್ನೂ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಬೇಕು. ಲೈಟ್ ಹೌಸ್ ಆಗಬೇಕು. ಭವಿಷ್ಯದ 21 ಜನ್ಮಗಳ ಶರೀರ ನಿರ್ವಹಣೆಗೆ ಅವಶ್ಯವಾಗಿ ಆತ್ಮಿಕ ಟೀಚರ್ ಆಗಬೇಕು. ವರದಾನ: ತ್ರಿಕಾಲದರ್ಶಿ ಸ್ಥಿತಿಯ ಮೂಲಕ ಮೂರು ಕಾಲಗಳನ್ನು ಸ್ಪಷ್ಟವಾಗಿ ಅನುಭವ ಮಾಡುವಂತಹ ಮಾಸ್ಟರ್ ಜ್ಞಾನಪೂರ್ಣ ಭವ. ಯಾರು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಾರೆ ಅವರು ಒಂದು ಸೆಕೆಂಡಿನಲ್ಲಿ ಮೂರು ಕಾಲಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯ. ನಿನ್ನೆ ಏನಾಗಿತ್ತು, ಇಂದು ಏನಾಗಿದೆ ಮತ್ತು ನಾಳೆ ಏನಾಗುವುದು, ಅವರ ಮುಂದೆ ಎಲ್ಲವೂ ಸ್ಪಷ್ಟವಾಗುವುದು. ಯಾವ ರೀತಿ ಯಾವುದಾದರೂ ದೇಶದ ಎತ್ತರದ ಸ್ಥಾನದಲ್ಲಿ ನಿಂತು ಇಡೀ ನಗರವನ್ನೇ ನೋಡುವಲ್ಲಿ ಮಜಾ ಬರುವುದು, ಅದೇ ರೀತಿ ಸಂಗಮಯುಗ ಎತ್ತರದ ಸ್ಥಾನವಾಗಿದೆ. ಇದರ ಮೇಲೆ ನಿಂತು ಮೂರು ಕಾಲಗಳನ್ನು ನೋಡಿ ಮತ್ತು ಹೆಮ್ಮೆಯಿಂದ ಹೇಳಿ, ನಾವೇ ದೇವತೆಗಳಾಗಿದ್ದೆವು ಮತ್ತು ನಾವೇ ದೇವತೆ ಆಗುವೆವು. ಇದಕ್ಕೆ ಹೇಳಲಾಗುವುದು ಮಾಸ್ಟರ್ ಜ್ಞಾನಪೂರ್ಣ. ಸುವಾಕ್ಯ: ಪ್ರತಿ ಗಳಿಗೆ ಅಂತಿಮ ಗಳಿಗೆ ಆಗಿದೆ. ಈ ಸ್ಮೃತಿಯಿಂದ ಎವರ್ ರೆಡಿಯಾಗಿರಿ. ಮುರುಳಿಯಲ್ಲಿನ ಪ್ರಶ್ನೋತ್ತರ: ನೀವು ಎಲ್ಲರಿಗಿಂತ ವಿಚಿತ್ರವಾದ ವಿದ್ಯಾರ್ಥಿಗಳಾಗಿದ್ದೀರಿ ಹೇಗೆ? ಉತ್ತರ: ನೀವು ಗೃಹಸ್ಥ ವ್ಯವಹಾರದಲ್ಲಿಯೇ ಇರಿ. ಶರೀರ ನಿರ್ವಹಣೆಗಾಗಿ 8 ಗಂಟೆ ಕಾರ್ಯವನ್ನು ಮಾಡುತ್ತಾ ಜೊತೆ ಜೊತೆಗೆ ಭವಿಷ್ಯದ 21 ಜನ್ಮಗಳಿಗಾಗಿ 8 ಗಂಟೆಗಳು ತಂದೆಯ ಸಮಾನ ಸೇವೆಯನ್ನು ಮಾಡುತ್ತಾ ಇರಿ. ಎಲ್ಲವನ್ನು ಮಾಡುತ್ತಾ ತಂದೆ ಮತ್ತು ಮನೆಯನ್ನು ನೆನಪು ಮಾಡುತ್ತಾ ಇರಿ. ಇದೇ ನಿಮ್ಮ ಆಶ್ಚರ್ಯಕರವಾದ ವಿದ್ಯಾರ್ಥಿ ಜೀವನವಾಗಿದೆ. ಜ್ಞಾನವು ಬಹಳ ಸಹಜವಾಗಿದೆ. ಕೇವಲ ಪಾವನವಾಗುವುದರಲ್ಲಿ ಪರಿಶ್ರಮ ಪಡುತ್ತೀರಿ. ಒಳ್ಳೆಯದು. ಓಂ ಶಾಂತಿ.